ಎಲ್ಲ ರೈತ ಬಂದವ್ರಿಗೂ ಹಾಗೂ ನಮ್ಮೆಲ್ಲ ವೀಕ್ಷಕ ಬಂದವ್ರಿಗೆ ಇವತ್ತಿನ ಈ ವಿಡಿಯೋದಾಗ ಏನಪ್ಪಾ ಅಂತಂದ್ರೆ, ಇಲ್ಲಿ ಯಾಕಂದ್ರೆ ಎಲ್ಲಾ ರೈತರು ಕೂಡ ರಾಶಿ ಮಾಡಿರ್ತಾರ. ಅಂದ್ರ ಒಕ್ಕಲಿ ಆದ್ಮೇಲೆ ರಾಶಿನ ಈಗ ಮಷೀನಿಗೆ ಹಾಕಿ ನೀವು ಕ್ಲೀನ್ ಮಾಡ್ಕೋಬೇಕಂತಂದಾಗ ಈಗ ಮನುಷ್ಯರ್ಲಿದ್ದ ಏನ್ ಮಾಡ್ತಾರ ಅಂದ್ರೆ ಪುಟ್ಟಿ ತಗೊಂಡು ಹಾಕ್ತಾರ. ಆದ್ರೆ ಇಲ್ಲೇ ಹೆಂಗದ ಅಂತಂದ್ರ ಮಷೀನ್ ನಿಮ್ಗೆ ನಾ ತೋರಿಸ್ತೀನಿ, ಅವ್ರು ಯಾವ ರೀತಿ ಒಳಗ ಇನ್ಸ್ಟಾಲ್ ಮಾಡ್ತಾರ ಏನಂತಂದು. ಹೊಳ್ಳಿ ತಿರ್ಗಾ ಪೈಪ್ ಕೂಡ ಯಾವ ರೀತಿ ಒಳಗದ ಅಂತಂದು ಇಲ್ಲಿ ನಾ ಮುಂದ್ಲಿದ್ದ ನಿಮ್ಗೆ ತೋರಿಸ್ತೀನಿ.
ಈ ರಾಶಿ ಮಷಿನ್ಗೆ ಏನ್ ಮಾಡ್ರ ಅಂತಂದ್ರಿ ಒಂದು ಪೈಪ್ ಅನ್ನ ಅಟ್ಯಾಚ್ ಮಾಡ್ರ. ಅಂದ್ರ ಈ ಪೈಪ್ ಏನ್ ಕೆಲಸ ಮಾಡ್ತೈತೆ ಅಂತಂದ್ರ ರಾಶಿ ಇರುವಂತ ಜಾಗಕ್ಕೆ ಒಯ್ದು ಈ ಪೈಪ್ಗಳನ್ನ ಇಟ್ರಂತಂದ್ರ ಈ ಪೈಪ್ ತನ್ನಿಂದ ತಾನ ಕಾಳುಗಳನ್ನ ಎಳ್ಕೊಂಡು ರಾಶಿ ಮಷಿನ್ಗೆ ತಾನ ಹಾಕೊಳ್ಳುತ್ತ. ಅಂದ್ರೆ ಇಲ್ಲಿ ನೀವೆಲ್ಲ ನೋಡ್ಬೋದು, ಅದ್ರೊಳಗೆ ಸ್ಪ್ರಿಂಗ್ ಐತಿ, ಅದೇನ್ ಮಾಡ್ತಾರೆ ತಿರುಗ್ತಿರ್ತೈತಿ. ತಿರುಗಬೇಕಾದ್ರೆ ಇದ್ರೊಳಗ ಬರುವಂತ ಏನು ಇದನ್ನ ಕಾಳು ಇರ್ತೈತಲ್ಲ ಅದನ್ನ ಎಳ್ಕೊಂಡು ಹೋಗಿ ಹೋಗಿ ತಾನ ರಾಶಿ ಮಷಿನ್ ಮೇಲೆ ಹಾಕೊಂತ ಇರ್ತೈತಿ. ಅಂದ್ರೆ ಲೇಬರಿಂದ ಏನ್ ಪುಟ್ಟಿಯಿಂದ ತೊಗೊಂಡು ಲೇಬರ್ ಅದಕ್ಕೆ ಹಾಕ್ತಿದ್ರಲ್ಲ ಆ ಸಮಯನ ಉಳಿತಾಯ ಮಾಡ್ತೈತಿ. ಅಂದ್ರ ಇಲ್ಲಿ ನೀವು ನೋಡ್ಕೋಬೋದು ರಾಶಿ ಯಾವ ರೀತಿಯಾಗಿ ಸ್ಪೀಡ್ ಒಳಗೆ ಕಾಳುಗಳನ್ನ ಹಾಕಾಕತೈತಿ ಅನ್ನೋದು. ಇಲ್ಲೇ ಏನ್ ಮಾಡ್ಯಾರ ಅಂತಂದ್ರೆ ಟ್ರ್ಯಾಕ್ಟರ್ ಇಂಜಿನಿಗೆ ಬರುವಂತ ಪಿ ಟಿ ಒ ಶಾಫ್ಟಿಗೆ ಅಂದ್ರ ರಾಶಿ ಮಷೀನಿಂದ ಇದಕ್ಕೆ ಕಲೆಕ್ಷನ್ ಕೊಟ್ರಿ. ಅಂದ್ರ ರಾಶಿ ಮಷೀನ್ ಒಳಗ ಒಂದು ಗೇರ್ ಬಾಕ್ಸ್ ಐತ್ರಿ. ಇದ್ರಲ್ಲಿದ್ದ ಏನಾಗತ್ತಂದ್ರ ಈ ಲಿಫ್ಟಿಂದ ಏನೇ ಕನ್ವೇಯರ್ ಬೆಲ್ಟ್ ಐತಲ್ಲ ಇದನ್ನ ಕೂಡ ತಿರುಗಿಸಿ ಕಾಳುಗಳನ್ನು ಸೀದಾ ಟ್ರ್ಯಾಕ್ಟರ್ ಟೇಲರ್ಗೆ ಲೋಡ್ ಆಗಿಬಿಡುತ್ತೆ. ಅದಷ್ಟೇ ಅಲ್ದನ ಕಾಳುಗಳು ಕೂಡ ಎಷ್ಟು ಸ್ಪೀಡ್ ಆಗಿ ಸಾನ್ಸಾಕತೈತಿ ಅನ್ನೋದು ಕೂಡ ನೀವು ನೋಡ್ಬೋದು. ಅದರಷ್ಟ ಸ್ಪೀಡ್ನೊಳಗ ಕಾಳುಗಳನ್ನು ಕೂಡ ತೊಗೊಂಡು ಇಲ್ಲಿ ಹಾಕಾಕತೈತಿ. ಅಂದ್ರ ಇದು ಯಾವ ರೀತಿ ಒಳಗ ಕೆಲಸ ಮಾಡಾಕತೈತಿ ಅಂದ್ರ ಇಲ್ಲಿ ನೋಡ್ರಿ ನೀವು, ಇದ್ರೊಳಗ ಏನದ ಅಂದ್ರ ಸ್ಪ್ರಿಂಗ್ ಐತ್ರಿ ಈ ಪೈಪಿನೊಳಗ. ಅಂದ್ರ ಆ ಸ್ಪ್ರಿಂಗ್ ತಿರುಗದಂಗೆ ಏನೈತಿ ಕಾಳು ಎಳ್ಕೊಂಡು ಹೋಗುತ್ತೆ. ಇಲ್ಲಿ ಯಾವ ರೀತಿ ಒಳಗ ಇದೈತಿ.
ಇಲ್ಲಿ ಮ್ಯಾಲೆ ಹತ್ತಿ ತೋರಿಸ್ತೀನಿ, ಯಾಕಂದ್ರೆ ಕಾಳ ಯಾವ ರೀತಿ ಒಳಗ ಕ್ಲಿಯರ್ ಬರಾಕತ್ತ ಅನ್ನೋದು ಕೂಡ ತೋರಿಸ್ತೀನಿ. ಸುಕಣ್ಣ, ಏನ್ ಸಮಾಚಾರ? ಎಲ್ಲ ಚೆನ್ನಾಗೈತಲ್ಲ, ಚಲೋ ಬರಾಕತ್ತಾರ ಕಾಳ? ಹೌದಾ? ನೀವು ಇಲ್ಲೆಲ್ಲ ನೋಡ್ಕೋಬಹುದು ಯಾವ ರೀತಿ ಒಳಗ ಕಾಳು ಬಂದವ ಅಂತಂದ. ಕಾಲು ಇಟ್ರೆ ಒಳಗ ಹೊಂಟವ್ ಪೂರ. ಹೌದಾ? ಈ ಸಿಸ್ಟಮ್ ಏನ್ ಮಾಡಿದಾರ ಅಂತಂದ್ರ ಅಲ್ಲೇ ಪುಲಿ ಇದ್ದ ಅಟ್ಯಾಚ್ ಐತ್ರಿ. ಇಲ್ಲೇ ಸಾನ್ಗಿ ಸಾನ್ಸಾಕ ಒಂದ್ ಇದನ್ ಕೊಟ್ರ ಬೆಲ್ಟ್, ಮತ್ ಇದನ್ನ ಕಾಳ ಲಿಫ್ಟ್ ಮಾಡಿ ಟ್ರ್ಯಾಕ್ಟರ್ಗೆ ಬೀಳುವಂಗ ಒಂದ್ ಇದನ್ ಮಾಡ್ಕೊಂಡ್ರ. ಅಲ್ಲಿದ್ದ ಏನೈತ್ ನೋಡ್ರಿ, ಆ ಕಡೆ ಅಲ್ಲೇ ಕಾಣಾಕತೈತಿ. ನಾ ಒಂದಿಟ್ ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ಏನಾಗತ್ತಂತಂದ್ರ ಕಾಳು ಆಟೋಮೆಟಿಕ್ ಆಗಿ ಒಳಗಡೆ ಹೊಂಟೈತಿ. ಆ ಲೇಬರಿಂದ ಜಾಸ್ತಿ ಅವಶ್ಯಕತೆ ಇಲ್ರಿ. ಅಂದ್ರೆ ಈಗ ಲೇಬರಿಂದ ಜಾಸ್ತಿ ಅವಶ್ಯಕತೆ ಇತ್ತಂದಾಗ ಇದನ್ನ ಕೆಲಸ ಮಾಡೋದು ಕೂಡ ಭಾಳ ವಜ್ಜೆ ಆಗಿಬಿಡುತ್ತೆ. ಅಂದ್ರೆ ರಾಶಿ ಸಿಕ್ಕಾಪಟ್ಟೆ ಇದ್ದಾಗ ಇದನ್ನೆಲ್ಲ ಮಾಡ್ಬೇಕಂತಂದ್ರೆ ಆಗಂಗಿಲ್ಲ. ಹಿಂಗಿದ್ದಾಗ ಈ ಮಷೀನ್ ಬೆಸ್ಟ್ ಬೆಸ್ಟ್ ಕೆಲಸ ಮಾಡುತ್ತೆ ಅನ್ನೋ ಮಾತನ್ನ ಹೇಳ್ತೀನಿ. ಈಗ ಇಲ್ಲೇ ನಮ್ಮ ರಾಶಿ ಮಷೀನಿನ ಮಾಲಕರ ಆದಂತ ಏನ್ರಿ ಹೆಸರು, ರಾಮನಾಥ್ ಅವ್ರು ಕೂಡ ನಮ್ಮ ಜೊತೆಲಿ ಇದಾರೆ.
ರಾಮನಾಥ್.
ಇವ್ರನ್ನ ಕೇಳ್ಬಿಡೋಣ, ಒಂದ್ ತಾಸಿಗೆ ಎಷ್ಟು ಕ್ವಿಂಟಲ್ ತೆಗಿತಿದ್ರಿ?
ಮೂವತ್ತಾರು ಕ್ವಿಂಟಲ್.
ಮೂವತ್ತಾರು ಕ್ವಿಂಟಲ್ ತೆಗಿತಿದ್ರು ಒಂದ್ ತಾಸಿಗೆ.
ಹ್ಞೂ ಹ್ಞೂ
ಏನ್ ರೇಟ್ ಬೀಳುತ್ತೆ ಇದು ಪ್ರೈಸ್?
ಹ್ಞೂ ಇದಾ ಅದು ಎರಡು ಮೂವತ್ತೈದು.
ರೇಟ್ ಏನ್ ಬೀಳುತ್ತಿದೆ? ಎರಡು ಮೂವತ್ತೈದು ನೋಡ್ರಿ, ಎರಡು ಮೂವತ್ತೈದು.
ಹ್ಞೂ
ಇಲ್ಲೆಲ್ಲ ನೀವು ನೋಡ್ಕೋಬೋದ. ಯಾವ ಎಲ್ಲಿ ಇಂಡಸ್ಟ್ರಿ ಎಲ್ಲಿ ಐತ್ರಿ ಇದು?
ಹೈದ್ರಾಬಾದ್.
ಹೈದ್ರಾಬಾದ್. ಹೈದ್ರಾಬಾದ್ಲಿದ್ದ ತರ್ಸೇನ್ ಅನ್ನೋ ಮಾತನ್ನ ಹೇಳಾಕತ್ತಾರ. ಯಾಕಂದ್ರೆ ಮ ಆಳಿಂದ ಭಾಳ ಸಮಸ್ಯೆ ಇದ್ದಾಗ ಇಂಥ ಮಷಿನ್ಗಳನ್ನ ಬಳಕೆ ಮಾಡ್ಕೊಂಡು ಇದನ್ನ ಇದನ್ನ ಮಾಡು ಯೂಸ್ ಮಾಡ್ಬೋದು. ಯಾಕಂದ್ರೆ ರೈತರಿಗೆ ಯಾವುದು ಕೂಡ ಟೆನ್ಷನ್ ಇರಲ್ಲ ಇದ್ರೊಳಗೆ. ಯಾಕಂದ್ರೆ ಎಂತಿಂತ ದೊಡ್ಡ ಕುಟ್ರಿ ಇದ್ರು ಕೂಡ ಇದು ಒಂದು ತಾಸಿನೊಳಗೆ ಖಾಲಿ ಮಾಡಿಬಿಡ್ತೈತಿ.
ಯಾವ?